ಇವತ್ತು ಕಾಂಗ್ರೆಸ್ CWC ಸಭೆ ನಡೀತಿದೆ. ಮುಖ್ಯವಾಗಿ ಈಗ ಕುತೂಹಲ ಇರುವಂತದ್ದು ಯಾರು ವಿರೋಧ ಪಕ್ಷದ ನಾಯಕರಾಗ್ತಾರೆ ಅಂತ. ಈಗ ಜನರಲಿ Rahul Gandhi ಅವರ ಮೇಲೆ ಒಂದು ವಿಶ್ವಾಸ ಇದೆ, ಏನ್ ಚರ್ಚೆ ಆಗ್ಬೋದು ಅನ್ನೋದು.
ಇದು ಒಂದು ಸಂಪ್ರದಾಯ. ಸಾರ್ವತ್ರಿಕ ಚುನಾವಣೆ ನಡೆದ ನಂತರ ಲೋಕಸಭೆಗೆ ಕಾರ್ಯಕಾರಿ ಸಮಿತಿಯ ಸಭೆಯನ್ನು ಕರೀತಕ್ಕಂಥದ್ದು ಮೊದಲಿಂದ ಬಂದಿರತಕ್ಕಂಥ ಸಂಪ್ರದಾಯ. ಅದರ ರೀತಿ ಇವತ್ತು ಕಾರ್ಯಕಾರಿ ಸಮಿತಿಯನ್ನು ಕರೆದಿದ್ದಾರೆ. ಯಾರಿಗೂ ಸಹ ಸಂಶಯ ಬೇಕಾಗಿಲ್ಲ. ಈ ಚುನಾವಣೆಯ ಗೆಲುವು ಕಾಂಗ್ರೆಸ್ ಪಕ್ಷ ಇಷ್ಟೊಂದು ಪ್ರಬಲವಾಗಿ ಹೊರಗಡೆ ಬರಬೇಕಾದ್ರೆ Rahul Gandhi ಅವರು ಕಾರಣ. ಆದ್ದರಿಂದ ಅವರು ವಿರೋಧ ಪಕ್ಷದ ನಾಯಕರಾಗಬೇಕು ಅಂಥೇಳಿ ಪ್ರತಿಯೊಬ್ಬ ಕಾಂಗ್ರೆಸ್ ಕಾರ್ಯಕರ್ತರು ಸಹ ಹೇಳೋದ್ರಿಂದ ಅದರ ಬಗ್ಗೆ ವರ್ಕಿಂಗ್ ಕಮಿಟಿ ಏನು ತೀರ್ಮಾನ ತೆಗೆದುಕೊಳ್ಳುತ್ತೆ ಅಥವಾ ಕಾಂಗ್ರೆಸ್ ಪಾರ್ಲಿಮೆಂಟರಿ ಪಾರ್ಟಿ ಏನು ತೀರ್ಮಾನ ತೆಗೆದುಕೊಳ್ಳುತ್ತೆ ಅನ್ನೋದು ನೋಡ್ತಕ್ಕಂಥದ್ದು.
ಸರ್, ಈಗ ಕರ್ನಾಟಕದ ವಿಚಾರ ಬಹಳಷ್ಟು ಚರ್ಚೆ ಆಗ್ತಿದೆ ದೇಶಾದ್ಯಂತ. ಯಾಕಂದ್ರೆ ಕರ್ನಾಟಕ ಮಾಡೆಲ್ನ ಇಟ್ಕೊಂಡು ಉತ್ತರ ಪ್ರದೇಶ ಸಹಿತ ಏನಂದ್ರೆ ಪ್ರಚಾರ ಮಾಡಿದ್ರಿ ನೀವು. ಆದ್ರೆ ಕರ್ನಾಟಕದಲ್ಲಿ 2 ಡಿಜಿಟ್ ದಾಟಿಲ್ಲ ಅನ್ನುವಂತಹ ಪ್ರಶ್ನೆಯು ಸಹಿತ ಮೂಡ್ತಾ ಇದೆ. ಯಾಕೆ ಅನ್ಸುತ್ತೆ ನಿಮಗೆ?
ಈಗ ವಿಧಾನಸಭೆ ಚುನಾವಣೆ ಬೇರೆ ಮತ್ತು ಲೋಕಸಭಾ ಚುನಾವಣೆ ಬೇರೆ. ವಿಧಾನಸಭೆ ಚುನಾವಣೆ ನಡೆತಕ್ಕಂಥ ಸಂದರ್ಭದಲ್ಲಿ ವಿಚಾರಗಳು ವಿಷಯಗಳು ಬರ್ತಕ್ಕಂಥದ್ದು ಬೇರೆ, ಲೋಕಸಭೆ ಚುನಾವಣೆ ಬಂದಾಗ ವಿಚಾರಗಳು ವಿಷಯಗಳು ಬೇರೆ. ಆದ್ದರಿಂದ ಲೋಕಸಭೆಯ ಚುನಾವಣೆಯಲ್ಲಿ ನಮಗೆ ಹಿನ್ನಡೆ ಆಗಿರ್ತಕ್ಕಂಥದ್ದು ನಿಜ. ಅದು ಯಾತಕ್ಕೋಸ್ಕರ ಆಗಿದೆ ಅಂತ ಹೇಳಿ ಈಗಾಗಲೇ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ಅಂತ ಹೇಳಿ. ಚರ್ಚೆ ಮಾಡಿದಾಗ ಗೊತ್ತಾಗುತ್ತೆ ಎಲ್ಲಿ ನಾವು ಅದು ಎಡವಿದೀವಿ ಅಂತ ಹೇಳಿ ಗೊತ್ತಾಗುತ್ತೆ.
ಮತ್ತೆ ಸರ್, ಬಹಳಷ್ಟು ಚರ್ಚೆ ಇರುವಂತದ್ದು Rahul Gandhi ಅವರು ಏನಂದ್ರೆ ವಿಪಕ್ಷ ಸ್ಥಾನದ ನಾಯಕ ಬಿಟ್ಟು ಬೇರೆಯವರಿಗೆ 4 ಜನರ ಹೆಸರು ತುಂಬಾ ಓಡ್ತಾ ಇದೆ. ಅಂದ್ರೆ ಕಾರಣ ಏನು ಅಂತಂದ್ರೆ ಎಲ್ಲ ಕಡೆನೂ ಸಹಿತ ಈಗ ಮುಂದಿನ ಬಹಳಷ್ಟು ರಾಜ್ಯಗಳ ಚುನಾವಣೆ ಇದೆ.
ನೋಡಿ, ಇಡೀ ರಾಷ್ಟ್ರದಲ್ಲಿ ಒಪ್ಕೊಂಡಿರ್ತಕ್ಕಂಥ ಒಂದು ಚೆಹರೆ, ಮುಖ ಅಂದರೆ ಅದು Rahul Gandhi. ಸೋನಿಯಾ ಗಾಂಧಿಯವರ ಒಂದು ನಿರಂತರವಾಗಿ ಎಲ್ರಿಗೂ ಸಹ ಒಂದು ರೀತಿಯ ಮಾರ್ಗದರ್ಶನ, ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಖರ್ಗೆ ಅವರ ಒಂದು ಕೋಆರ್ಡಿನೇಷನು ಮತ್ತು ಬಹಳ ಅಗ್ರೆಸಿವ್ ಆಗಿ ಕ್ಯಾಂಪೇನ್ ಮಾಡಿದಂಥ Rahul Gandhi ಮತ್ತು ಪ್ರಿಯಾಂಕಾ ಗಾಂಧಿಯವರು, ಇಡೀ ದೇಶದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಕಾರ್ಯಕರ್ತರ ಅನಿಸಿಕೆಗಳು, ಮನದಾಳದ ಮಾತು ಏನು ಅಂತ ಹೇಳಿದ್ರೆ Rahul Gandhiಯವರೇ ವಿರೋಧ ಪಕ್ಷದ ನಾಯಕರಾಗಬೇಕು ಅಂತ ಹೇಳಿ ಅವ್ರಿಗೆ ಆಶಯಗಳಿದೆ. ಆದ್ದರಿಂದ ಕಾರ್ಯಕಾರಿ ಸಮಿತಿ ಮತ್ತು ಕಾಂಗ್ರೆಸ್ ಪಾರ್ಲಿಮೆಂಟರಿ ಪಾರ್ಟಿ ಕಮಿಟಿ ಏನು ತೀರ್ಮಾನ ತೆಗೆದುಕೊಳ್ಳುತ್ತೆ ಅದೇ ಅಂತಿಮವಾಗುತ್ತೆ.
ಈಗ ಕೇಂದ್ರದಲ್ಲಿ ಬಿಜೆಪಿ ಬಹುಮತ ಬರಲಿಲ್ಲ, NDA ಬಹುಮತ ಬಂತು. ಹಾಗಾಗಿ ಬಿಜೆಪಿಯ ಬಹುಮತ ಬರದೇ ಇರೋದಕ್ಕೆ ಕಾರಣ ಏನು ಅನ್ಸುತ್ತೆ ನಿಮಗೆ?
ಬಿಜೆಪಿಯ ಬಹುಮತ ಬರದೇ ಇರೋದಕ್ಕೆ ಕಾರಣ ಅವ್ರದ್ದು ಒಂದು ದ್ವೇಷದ ರಾಜಕಾರಣ, ಸಂವಿಧಾನದ ವಿರುದ್ಧ ಇರ್ತಕ್ಕಂಥದ್ದು, ಪ್ರಜಾಪ್ರಭುತ್ವದ ವಿರುದ್ಧವೇ ಅವರು ಹೆಜ್ಜೆ ಇಡ್ತಕ್ಕಂಥದ್ದು ಜನಸಾಮಾನ್ಯರಲ್ಲಿ ಇಡಿಸಲಿಲ್ಲ ಮತ್ತು ಧರ್ಮವನ್ನು ಅವರ ಸ್ವಾರ್ಥಕ್ಕಾಗಿ ಧರ್ಮವನ್ನು ವ್ಯಾಪಾರ ಮಾಡಿಕೊಂಡು ಚುನಾವಣೆಗೆ ಬಂದಾಗ ಜನ ತೀರ್ಮಾನ ಕೊಟ್ಟಿದ್ದಾರೆ. ಅದು ಅಯೋಧ್ಯದಲ್ಲೂ ಕೊಟ್ಟಿದ್ದಾರೆ, ಉತ್ತರ ಪ್ರದೇಶದಲ್ಲಿ ಕೊಟ್ಟಿರ್ತಕ್ಕಂಥದ್ದು ನೋಡಿದಾಗ ಧರ್ಮವನ್ನು ವ್ಯಾಪಾರ ಮಾಡಬಾರ್ದು, ಧರ್ಮವನ್ನು ರಾಜಕೀಯ ಮಾಡಬಾರ್ದು ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಹೇಳಿರ್ತಕ್ಕಂಥದ್ದು. ಮತ್ತು ಏನು ದುರಹಂಕಾರದಲ್ಲಿ ಹೇಳ್ತಾ ಇದ್ರು 400 ಪಾರ್ ಅಂತ ಹೇಳಿ, ಅದನ್ನ ಎಲ್ಲರೂ ಸಹ 420 ಮಾತು ಅಂತ ಅನ್ನಿಸ್ತಾ ಇತ್ತು. ಆದ್ದರಿಂದ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇದು ಅತಂತ್ರವಾಗಿರ್ತಕ್ಕಂಥ ಪಾರ್ಲಿಮೆಂಟು, ಏನು ಪ್ರಧಾನಮಂತ್ರಿಗಳು ಹೇಳ್ತಾ ಇದ್ರು, ಕಾಂಗ್ರೆಸ್ ಪಾರ್ಟಿಯವ್ರಿಗೆ ಏನು ಮುಜರಾ ಅದು ಇದು ಅಂತ ಹೇಳ್ತಾ ಇದ್ರು, ಮಛಲಿ ಮಟನ್ ಮಂಗಲ್ ಸೂತ್ರ ಮುಸ್ಲಿಂ ಮತ್ತು ಕಡೆಗೇನೋ ಅಂದರು. ಈಗ ಸ್ವತಃ ನರೇಂದ್ರ ಮೋದಿ ಅವರೇ ನಮ್ಮ ಚಂದ್ರಬಾಬು ನಾಯ್ಡು ಅವರು ಮತ್ತು ನಿತೀಶ್ ಕುಮಾರ್ ಅವರ ಮುಂದೆ ಮುಜರಾ ಆಡಬೇಕಾಗುತ್ತೆ.
ಇನ್ನೊಂದು ಸರ್,
ಸರಿ, ಸರ್ಕಾರ ಸುಭದ್ರವಾಗಿರುತ್ತೆ ಅಂತ ನಿಮ್ಗೆ ಅನ್ಸುತ್ತಾ?
ಸುಭದ್ರವಾಗಿರಲಿ ಅಂತ ಹೇಳಿ ನಮ್ಮೆಲ್ಲ ಆಶಯ. ಯಾಕಂತ ಹೇಳಿದ್ರೆ ಏನು ಭಾರತೀಯ ಜನತಾ ಪಾರ್ಟಿಯವರು, RSS ಅವರು ಅಲ್ಪಸಂಖ್ಯಾತರ ಮೀಸಲಾತಿ ವಿರುದ್ಧ ಬೊಬ್ಬೆ ಹೊಡಿತಾ ಇದ್ರು, ಮಾತು ಮಾತಿಗೆ ತುಷ್ಟೀಕರಣದ ಮಾತಾಡ್ತಾ ಇದ್ರು. ಈಗ ಚಂದ್ರಬಾಬು ನಾಯ್ಡು ಅವರು ಅವರ ಪ್ರಣಾಳಿಕೆಯಲ್ಲಿ ಹೇಳಿದ್ದಾರೆ, ನಾವು 4% ಮೀಸಲಾತಿಯನ್ನು ಅಲ್ಪಸಂಖ್ಯಾತರಿಗೆ ಮುಂದುವರಿಸ್ತೀವಿ ಅಂತ ಹೇಳಿ. ಇವ್ರಿಗೇನಾದರೂ ನಮ್ಮ ಬಸವರಾಜ ಬೊಮ್ಮಾಯಿರವರ ಭಾಷೆನಲ್ಲಿ ಹೇಳಬೇಕಾದ್ರೆ ದಮ್ಮು ತಾಕತ್ತು ಇದ್ರೆ ಚಂದ್ರಬಾಬು ನಾಯ್ಡು ಅವರ ಮೀಸಲಾತಿಯನ್ನು ನಿಲ್ಲಿಸಲಿ.
ಸರ್ ಈಗ ಸಂಜಯ್ ರಾವತ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಸಂಜಯ್ ರಾವತ್ ಒಂದು, ಸರ್ಕಾರ ಯಾವುದೇ ಕಾರಣಕ್ಕೂ ಸಹಿತ ಬಹಳಷ್ಟು ದೂರ ಹೋಗೋದಿಲ್ಲ, 3 ತಿಂಗಳಲ್ಲಿ ಸರ್ಕಾರ ಬೀಳುತ್ತೆ ಅಂತ ಹೇಳಿದ್ದಾರೆ. ಈಗಿನ ಪರಿಸ್ಥಿತಿ ನೋಡಿದ್ರೆ ನಿಮಗೇನು ಅನಿಸುತ್ತೆ, ನಿಮ್ಮ ಅಭಿಪ್ರಾಯ?
ಸಂಜಯ್ ರಾವತ್ ಅವರು ಬಹಳ ಅನುಭವ ಇರ್ತಕ್ಕಂಥವ್ರು. ಅಲ್ಲಿ ಹಿಂದುತ್ವದ ರಾಜಕಾರಣವನ್ನು ಮಹಾರಾಷ್ಟ್ರದಲ್ಲಿ ಮಣ್ಣುಮುಕ್ಕಿಸಿದವರು ಅವರು. ಮಹಾರಾಷ್ಟ್ರದ ಚಾಣಕ್ಯ ಅಂತ ಹೇಳಿದ್ರೆ ತಪ್ಪಾಗಲಾರದು. ಅವ್ರು ಹೇಳಿರ್ತಕ್ಕಂಥ ಅನಿಸಿಕೆಗಳು ನಿಜ ಆಗಿರ್ಬೋದು. ಯಾಕಂದರೆ BJPಯ ಅಂತರಂಗ ಅವ್ರಿಗೆಲ್ಲ ಭಾಳ ಆಳವಾಗಿ ತಿಳಿದಿರ್ತಕ್ಕಂಥವ್ರು, ಭಾಳ ವರ್ಷ BJP ಅವ್ರ ಜೊತೆ ಇದ್ದವರು. ಆದ್ದರಿಂದ ಅವ್ರು ಹೇಳೋದ್ರಲ್ಲಿ ಏನು ತಪ್ಪೇನಿಲ್ಲ.
Okay Sir, ಇನ್ನೊಂದು ಕೊನೆಯದು, ಈಗ ಪ್ರೈಮ್ ಮಿನಿಸ್ಟರ್ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಆಗೋದಕ್ಕಿಂತ ಮುಂದಿನ 2 ವರ್ಷದಲ್ಲಿ ಪ್ರಧಾನಿಯಾಗಿ ಹೊಸಬರು ಬರ್ತಾರೆ ಅನ್ನುವಂಥ ಚರ್ಚೆ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ.
Thank you. ಈಗ ಪ್ರಧಾನಮಂತ್ರಿಗಳು ಒಂದು ಮೊದಲಿಂದ ಬಂದಿರತಕ್ಕಂಥ ಸಂಪ್ರದಾಯ ಏನಂದ್ರೆ, ಸ್ವಪಕ್ಷದ ಸದಸ್ಯರು ಅವರ ನಾಯಕರನ್ನ ಆಯ್ಕೆ ಮಾಡ್ತಾರೆ. ಸ್ವಪಕ್ಷದ ಸದಸ್ಯರು ಭಾರತೀಯ ಜನತಾ ಪಾರ್ಟಿಯವರು ಇನ್ನೂ ನರೇಂದ್ರ ಮೋದಿ ಅವರನ್ನ ಆಯ್ಕೆ ಮಾಡಿಲ್ಲ, ಆಯ್ಕೆ ಮಾಡಿರೋದು NDA ಅವರು. ಆ ಕಾರಣ ಎಲ್ರಿಗೂ ಸಹ ಪ್ರಶ್ನೆ ಚಿಹ್ನೆ ನಮ್ಮ ಮುಂದೆ ಇದೆ. ಭಾರತೀಯ ಜನತಾ ಪಾರ್ಟಿಯವರು ನಾಯಕರು ಯಾರನ್ನ ಆಯ್ಕೆ ಮಾಡ್ತಾರೆ?
ಇಲ್ಲ, ನಿನ್ನೆ ಬಿಜೆಪಿ ಎಲ್ಲ ಸಂಸದರು ಇದ್ರು, ಇವರಿದ್ರು ಎಲ್ಲ.
ಅಲ್ಲ, BJP ಎಲ್ಲ BJP ಸ್ವತಃ BJP ಅವರಿದ್ರೆ ಪರವಾಗಿಲ್ಲ, ಎಂಟೈರ್ NDA ಪ್ರತಿಯೊಬ್ಬರೂ ಸಹ ಸೇರು ಚಟಾಕು ಎಲ್ಲ ಇದ್ರಲ್ಲ NDA ಅವರು.
ಅಂದ್ರೆ ನೀವ್ ಹೇಳೋದು ಬಿಜೆಪಿ ಸಂಸದೀಯ ಮಂಡಳಿ ಸಭೆ ಆಗಿಲ್ಲ ಅಂತ.
ಆದ್ರಿಂದ ಇನ್ನು BJPಯ ಇದು ಪಾರ್ಲಿಮೆಂಟರಿ ಪಾರ್ಟಿ ಮೀಟಿಂಗ್ ಆಗಿಲ್ಲ. ಅಲ್ಲಿ ಏನು ತೀರ್ಮಾನ ಆಗುತ್ತೆ ಅನ್ನೋದು ಎಲ್ರಿಗೂ ಸಹ ಪ್ರಶ್ನೆ ಚಿಹ್ನೆ.
ಅಂದ್ರೆ ನೀವ್ ಹೇಳೋದು ಬದಲಾವಣೆ ಆಗುತ್ತೆ, ನರೇಂದ್ರ ಮೋದಿ ಮುಂದೆ ಬದಲಾವಣೆ ಆಗಬಹುದು ಅಂತನಾ?
ಅಲ್ಲ, ಜನಸಾಮಾನ್ಯರಲ್ಲಿ ಒಂದು ಪ್ರಶ್ನೆ ಇದೆ, ಜನಸಾಮಾನ್ಯರ ಒಂದು ಸಂದೇಹ ಇದೆ. ಏನಪ್ಪಾ ಇದು ಇನ್ನು BJP parliamentary party meeting ಆಗಿಲ್ಲ, ಇವರೇ ಘೋಷಣೆ ಮಾಡ್ಕೊಂಡಿದ್ದಾರೆ, ಸ್ವಘೋಷಣೆ ಆಗಿದೆ ಅಂತ ಹೇಳಿ ಅನಿಸಿಕೆ ಬಹಳ BJP ಕಾರ್ಯಕರ್ತರಿದೆ, ನಮ್ಮಲ್ಲಲ್ಲ. ಧನ್ಯವಾದಗಳು, ನಮಸ್ಕಾರ.
Okay okay, thank you.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.